ಯಾವೂರಣ್ಣ?
ಬೈಪಲ್ಲ ನಾವು.
ಬೈಪಳ್ಳಿ. ಅಲ್ಲೂ?
ಆರ್ ಆರ್
ಆರಲ್ಲು. ಏನು ಹೇಳ್ತೀರಿ ವ್ಯಾಪಾರ?
ಅವು ತೊಂಬತ್ತು.
ಇವು?
ಈ ಒಂದು ಹತ್ತು.
ಒಂದು ಹತ್ತು ಹೇಳ್ತೀರಾ? ಹಾಂ. ಇವೆಲ್ಲ ನಿಮ್ಮೂರವೇನವೆಲ್ಲ?
ಇವು ಮಾತ್ರ ಬೇರೆ.
ಹಾಂ. ಯಾವೂರಣ್ಣ ಎಲ್ಲ ಇವು?
ಜರ್ಗಳ್ಳಿ.
ಎರಳ್ಳಿ ಅಂತನಾ?
ಜರ್ಗಳ್ಳಿ.
ಎಲ್ಲ ನಿಮ್ಮೂರವೇನಾ?
ಹಾಂ.
ಏನು ವ್ಯಾಪಾರ ಎಷ್ಟಿದಾವೆ ಅಣ್ಣ? ಬನ್ನಿ, ಅಲ್ಲಿ ನಿಂತ್ಕೋಣ, ಮಧ್ಯೆ ಮಧ್ಯೆ ನಿಂತ್ಕೋಣ. ಅಣ್ಣ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಸುಬ್ರೆಡ್ಡಿ.
ಸುಬ್ರೆಡ್ಡಿ ಅವರೇ, ಊರು?
ಜರ್ಗಳ್ಳಿ
ಜರ್ಗಳ್ಳಿ. ಯಾವ ತಾಲೂಕು ಬರುತ್ತೆ ಅದು?
ಶಿಡ್ಲಘಟ್ಟ ತಾಲೂಕು.
ಹಾಂ ಹಾಂ, ಇಲ್ಲೇನಾ? ಒಳ್ಳೊಳ್ಳೆ ಎತ್ತುಗಳು ಕಟ್ಟಿದ್ದೀರಾ?
ಹ್ಞೂ ಕಟ್ಟಿದ್ದೀವಣ್ಣ
ಹಾಂ, ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ಪ ತಲಕಾಯಿ ಬೆಟ್ಟ ಜ- ಜ- ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು.
ವರ್ಷ ವರ್ಷ ಬರ್ತೀವಿ. Talakayalabetta jatre ಹೋಗ್ಬೇಕು
ಹಾಂ, ಎಷ್ಟಲ್ಲಿ ಇವು?
ಎರಡೆರಡಲ್ಲ.
ಹಾಂ ಹಾಂ, ವ್ಯಾಪಾರ
ವ್ಯಾಪಾರ ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳ್ತೀರಾ? ಹಾಂ ಹಾಂ ಒಟ್ಟು ಎಷ್ಟು ಜೋಡಿ ನಿಮ್ಮವು?
ನಮ್ಮವು ಐದು ಕೋಡಿ.
ಐದು ಜೋಡಿ ಇದಾವಾ?
ಐದು ಜೋಡಿ.
ಹೌದೇನು? ಹಾಂ ಹಾಂ. ಈ ಮತ್ತೆ ಯಾವ ಜಾತ್ರೆ ಹೋಗ್ತೀರಾ ಬೇರೆ?
ನಾವು ಯಾವ ಜಾತ್ರೆ ಇನ್ನು ಹೋಗಲ್ಲ, ಇದೇ ಜಾತ್ರೆ.
ಇದೇ ಜಾತ್ರೆನಾ ವ್ಯಾಪಾರ ಆದರೆ ಆಯ್ದಂಗಿಲ್ಲ ಅಂದ್ರೆ ವಾಪಸ್ ಹೋಗ್ತೀರಾ?
ಇದೇ ಜಾತ್ರೆ ವಾಪಸ್ ಮನೆಯಲ್ಲೇ ಇದು ಮಾಡ್ತೀವಿ.
ಕೆಲಸ ಮಾಡೋಕ್ಕೆ. ಹಾಂ ಹಾಂ. ಪರವಾಗಿಲ್ಲ, ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ?
ಹ್ಞೂ, ಚೆನ್ನಾಗಿ ಸರಿ ಐತೆ ನಾಳೆ ಏನು ಫುಲ್ ಆಗ್ತದೆ.
ಇನ್ನೂ ನಾಳೆ ಫುಲ್ ಆಗ್ಬಿಡುತ್ತಲ್ಲ? ಅದೇ. ಹಾಂ ಅವು ಎಷ್ಟು?
ಇವು ಒಂದು ನಲ್ವತ್ತು ಇವು.
ಒಂದು ನಲವತ್ತು.
ಹೇ
ಇವೆಷ್ಟಲ್ಲ ಅಣ್ಣ?
ಹೂ ಎರಡಲ್ಲ.
ಚೆನ್ನಾಗಿದ್ದಾವೆ. ಎಲ್ಲಿ ಬರ್ತೀರಲ್ಲ ಇವೆಲ್ಲ?
ನಾವು ಎಲ್ಲೆಲ್ಲೋ ಹೋಗಿ ಸಿದ್ಧಗಂಗೆ ಆ ಕಡೆ ಹೋಗಿ ತರ್ತಾ ತರ್ತಾ ಇರ್ತೀವಿ
ತರ್ತೀರಾ? ಹಾಂ, ಇಲ್ಲಿ ಮಾರಾಟ ಮಾಡ್ತೀರಾ? ಎಲ್ಲ ಚೆನ್ನಾಗಿರವೆ ಇದ್ದಾವೆ ಎಲ್ಲ. ಕೆಲಸದ ಎತ್ತುಗಳು ಶೋಕಿಗೂ ಆಗ್ತವೆ, ಕೆಲಸಕ್ಕೂ ಆಗ್ತವೆ.
ಸೋಕಿಗೂ ಕೆಲ್ಸಕ್ಕೆ ಕೂಡ.
ಎರಡಕ್ಕೂ ಆಗ್ತವೆ ಅದೇ.
ಎರಡಕ್ಕೆ
ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
six three six one seven one zero double four one.
ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ. ಹಾಂ.
ಯಾವ ಚಾನಲ್ ಸರ್
ಫೋಟೋ ಪೋಟೋ
ಸರ್ ಯಾವ ಚಾನಲ್
Indian Cow ಅಂತ. ಹಾಂ,
ಡೈಲಿ ನೋಡ್ತೀವಿ ಸರ್ ನಿಮ್ಮ ಚಾನಲ್ಲು ಹೌದು ಸರ್
ಹೌದಾ? ಓಕೆ. ಯಾವೂರು ನಿಮ್ಮದು?
ಸರ್, ನಮ್ಮ ಸಾದ್ಲಿ ಅಂತ. ಹಾಂ ಸರ್
ಸಾದ್ಲಿಯವರಾ ಓಕೆ ಓಕೆ. ಇವೆಷ್ಟಲ್ಲು?
ಸರ್, ಇದು ಆರಲ್ಲು
ಆರಲ್ಲು. ವ್ಯಾಪಾರ?
ಸರ್, ಒಂದು ಲಕ್ಷ ತೊಂಬತ್ತು ಸಾವಿರ.
ಒಂದು ತೊಂಬತ್ತು ಹೇಳ್ತೀವಿ.
ಹಾಂ.
ಚೆನ್ನಾಗಿದೆ ಕೆಲಸಕ್ಕೆಲ್ಲ ಬಾ.
ಹಾಂ ಸರ್, ಕೆಲ್ಸಕ್ಕೂ ಆಗುತ್ತೆ, ಶೋಕಿಗೂ ಆಗುತ್ತೆ.
ಶೋಕಿಗೂ ಆಗುತ್ತೆ, ಹೌದು. ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ಜಾತ್ರೆ ಮಾಡಿಕೊಂಡು?
ಸರ್, ವರ್ಷ ವರ್ಷನೂ ನಾವು ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ ಸರ್ ಮೂರು ಜೋಡಿ ಇದೆ.
ಅದೇ. ಹಾಂ.
ಮೂರು ಜೋಡಿನೂ ನಮ್ಮದು.
ನಿಮ್ಮದೇ. ಸೊ ಬಿಸಿಲಿ ಬನ್ನಿ. ಹಾಂ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಸರ್, ನನ್ನ ಹೆಸರು ಮನೋಜ್ ಅಂತ. ಏಯ್ಟ್ ನೈನ್, ನಮ್ಮ mobile number eight nine five one two three six double four one.
ಹಾಂ ಹಾಂ. ಮತ್ತು ಯಾವ ಜಾತ್ರೆ ಹೋಗ್ತೀರಾ ಇದು ಬಿಟ್ಟು?
ಸರ್, ನಾವು ಇದು ಈ ಜಾತ್ರೆ ಬಿಟ್ಟರೆ ಇನ್ಯಾವುದಕ್ಕೂ ಹೋಗಲ್ಲ. ಸಿದ್ಧಗಂಗೆಗೆ ಹೋಗ್ತಾರೆ ನಮ್ಮಪ್ಪ ಎ- ಎತ್ತು ತರಕ್ಕೆ ಹೋಗ್ತಾರೆ ಸರ್ ಹಾಂ ಸರ್.
ಹಾಂ ಎತ್ತರಕ್ಕೆ ಹೋಗ್ತಾರೆ. ಹಾಂ ಹಾಂ ಹಾಂ. ನೀವು ಜಾತ್ರೆ ಮಾಡೋದು ತರಕಾರಿ ಬೇಡ ಒಂದು ಹಾಂ.
ಹೌದು ಸರ್.
ನಮಸ್ಕಾರ ಕೃಷ್ಣಪ್ಪರ, ಆರಾಮಿದ್ದೀರಾ?
ಹಾಂ ಹಾಂ ನಮಸ್ಕಾರ, ಆರಾಮ ನಾವು.
ಹಾಂ, ತರಕಾರಿ ಬೇಡ ಜಾತ್ರೆಗೆ ಬಂದಿದ್ದೀರಾ?
ಹಾಂ Talakayalabetta jatreಗೆ ನಿನ್ನೆ ಹ್ಞೂ ಹ್ಞೂ, ದೊಡ್ಡ ಜಾತ್ರೆ ಇದು.
ನಿಮ್ಮೂರು ಜಾತ್ರೆ ಇದು? ದೊಡ್ಡ ಜಾತ್ರೆ, ಹಾಂ.
ಹಾಂ talakayalabetta jatre ವರ್ಷ ವರ್ಷಕ್ಕಿಂತ ಇನ್ನೂ ಜಾಸ್ತಿ ಕೂಡೈತೆ ಈ ಸಲ.
ಹೌದಾ?
ಹ್ಞೂ, ಹೋದ ವರ್ಷಕ್ಕಿಂತ ಭಾರಿ ಕೂಡೈತೆ.
ಹಾಂ ಹಾಂ ಹಾಂ.
ಎತ್ತು ಒಳ್ಳೆ ಮಾಲು ಬಂದೈತೆ.
ಓಕೆ.
ವ್ಯಾಪಾರಸ್ಥರು ಅವರ ಮಟ್ಟ ಎತ್ತು ಅವ್ರು ತೆಗಿತವ್ರೆ.
ಹಾಂ.
ಎಲ್ಲ ಕನಿಷ್ಠ ಅಂದರೆ ಒಂದು ಇಪ್ಪತ್ತು, ನೂರು, ನೂರಿಪ್ಪತ್ತು ಲೋಡ್ ಹೋಗೋ ಚಾನ್ಸ್ ಐತೆ.
ಹೌದೇನು?
ಹ್ಞೂ, ಲಾಸ್ಟ್ ಜಾತ್ರೆಗೆ ನೂರಿಪ್ಪತ್ತು ಲೋಡ್ ಹೋಗೋ ಚಾನ್ಸ್ ಐತೆ.
ಹಾಂ.
ಎತ್ತುಗಳು ಒಳ್ಳೆ ಮಾಲು ಬಂದೈತೆ.
ಹಾಂ.
ವ್ಯಾಪಾರಸ್ಥರಿಗೂ ರೈತರಿಗೂ ಎಲ್ಲ ಅನುಕೂಲ ಐತೆ ಇಲ್ಲಿ.
ಹಾಂ.
ಆ, ಮಾಲಿಗೆ ಇವಾಗ ಇದೇ ಎತ್ತು ನಾವು ತೆಗ್ದಿದ್ದೀವಿ.
ಓ ತೆಗೆದ್ರಾ ಇದು?
ಹ್ಞೂ ತೆಗೆದ್ವು.
ಎಷ್ಟಲ್ಲು?
ಎಂಬತ್ತೈದು ಆಯಿತು ಎರಡು ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಎಂಬತ್ತೈದು ಸಾವಿರ ಖರೀದಿ ಆಗೈತೆ.
ಕೆಲ್ಸಕ್ಕೆ ಚೆನ್ನಾಗಿದಾವಲ್ರಿ ಹಾಂ.
ಹ್ಞೂ ಕೆಲ್ಸಕ್ಕೆ ಚೆನ್ನಾಗೈತೆ. ಆಗ ನಮ್ಮ ಓನರ್ ಅವರು ನಮ್ಮ ಸುರೇಶ್ ಅಣ್ಣ ಅಂತ ಅವ್ರು ಬಾಳಂಬಿಡಿ ಅಕ್ಕಿ ಹಾಲು
ಸುರೇಶಣ್ಣ ಯಾವೂರು?
ಹಾವೇರಿ.
ಇನ್ನು ಮುಂದಕ್ಕೆ ಬಾ ಎತ್ತು
ಹಾನಗಲ್ ತಾ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಬಾಳಂಬಿಡ.
ಬಾಳಂಬೇಡ ಹಾಂ ಹಾಂ.
ಹೌದು ರೀ ಅಕ್ಕಿ ಹಾಲು ಸಂತೆ ಮಾರೋದು ನಾವು.
ಅವರು ಅಕ್ಕಿ ಆಲೂರು ಸಂತೆಗ
ಹೌದಾ?
ವಾರ ವಾರ ಹತ್ತು ಜೊತೆ ತಗೊಂಡು ಹೋಗ್ತಾರೆ ಅವರು.
ಹಾಂ ಹಾಂ ಹಾಂ. ಯಾವತ್ತು ಸಂತೆ ಅದು?
ಮಂಗಳವಾರ ಸಂತೆ.
ಅದು ರೈತ ಸಂತೆ ಜೋರು ಇರುತ್ತಾ?
ರೈತರದೇ ಜೋರು ಇರ್ತೈತೆ ಅಣ್ಣ.
ಹೌದಾ?
ಹಾವೇರಿ ಅಂತೂ ನಮ್ಮ ಅಕ್ಕಿ ಹಾಲಕ್ಕಿಂತ ಹಾವೇರಿನೂ ಭಾರಿ ಜೋರು ಇರ್ತೈತೆ.
ಹಾಂ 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 ಹಾಂ
ಹಾವೇರಿ ಜಾತ್ರೆಗಿಂತ ಒಳ್ಳೆ ಮಾಲಲ್ಲ, ಎಲ್ಲ ಗಟ್ಟಿ ಮಾಲ್ ಬರ್ತದೆ ಅಕ್ಕಿ ಆಲೂರಿಗೆ.
ಓಕೆ.
ಆ ಜಾತ್ರೆ ಜಾತ್ರೆಗೆ ಬಂದರು ಸುರೇಶ್ ಅಣ್ಣ ಹತ್ತು ಜೋಡಿ ಹಾಕೊಂಡು ಹೋಗ್ತಾರೆ.
ಹೌದೇನು?
ಆ ಜಾತ್ರೆಗೆ ಬಂದ್ರೂ ಒಂದು ಜ ಜ ಲೋಡ್ ತುಂಬ್ಕೊಂಡು ಹೋಗಿ ಅಲ್ಲಿ ಮಂಗಳವಾರ ಸಂತೆ ಮುಗಿಸ್ಕೊಂಡು ಮಂಗಳವಾರ ಅಲ್ಲಿ ಮಾರ್ಬಿಟ್ಟು ಮತ್ತೆ ಸಂತೆಗೆ ನಮ್ಮ ಚಿಂತಾಮಣಿ ಸಂತೆಗೆ ಬರ್ತಾರೆ.
ಹಾಂ. ಹಾಂ. ಹಾಂ.
ಚಿಂತಾಮಣಿ ಸಂತೆಗೆಲ್ಲ ಎತ್ತು ಮಾಲ್ ಹಾಕೊಂಡು ಹೋಗ್ತಾ ಇರ್ತಾರೆ.
ಹಾಂ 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 ಹಾಂ
ಇವಾಗ ಈಗ ತಾನೇ ಖರೀದಿ ಮಾಡಿದ್ವಿ, ನೀವು ಅಷ್ಟೊತ್ತಿಗೆ ಬಂದರು.
ಹಾಂ
ಅದಕ್ಕೆ ಇನ್ನು ಇದ್ರಕ್ಕೆ ಮುಂಚೆ ಇನ್ನೂ ಒಂದು ನಾಲ್ಕು ಜೊತೆ ತೆಗ್ದಿದ್ವಿ.
ಮತ್ತೆ ಯಾವ ಜಾತ್ರೆ ಮಾಡಿದ್ರಿ ಈ ವರ್ಷ ನೀವು
ಅಣ್ಣ ಘಾಟಿಗೆ ಬಂದಿದ್ದೆ
ಸಪ್ಲಮ್ ಹೋಗಿದ್ವಿ ಘಾಟಿ
ಹಾಂ.
ಘಾಟಿಯಿಂದ ಮತ್ತೆ ಸಪ್ಲಮ್ಮ, ಸಪ್ಲಮ್ಮಿಂದ ಚಿತ್ರಾವತಿ, ಕೂಲ್ಗೂರು, ಇವಾಗ ಈ ಜಾತ್ರೆ. ಇದಾದಮೇಲೆ ಮತ್ತೆ ಇದ್ರಕ್ಕೆ ಹೋಗ್ತೀನಿ.
ಸಿದ್ಧಗಂಗೆ ಬಂದಿರಾ
ಸಿದ್ಧಗಂಗೆ ಸಿದ್ಧಗಂಗೆ
ರಾಮಾಲಿಂಗ ಬೋರ್ಡ್ ಹೋಗಿದ್ವಿ.
ಹಾಂ ಹಾಂ ಹಾಂ
ಸಿದ್ಧಗಂಗೆ ಮುಗಿದ ಮೇಲೆ ಮತ್ತೆ ನಂದಿ ಅವರು ನಮ್ಮೂರು ಇಪ್ಪತ್ತೆಂಟು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ನಮ್ಮೂರು ಕೋಟ್ಗಲ್ ಜಾತ್ರೆ ಕೋಟ್ಗಲ್ ಜಾತ್ರೆ ಇಪ್ಪತ್ತೆಂಟನೇ ತಾರೀಕು.
ನಿಮ್ಮೂರು ಯಾವಾಗ? ಕೋಟ್ಗಲ್ಲು ಕೋಟ್ಗಲ್ಲು ಹಾಂ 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 ಯಾವ್ದು ಬರೋರಿದ್ರೆ ಈಗಲೇ ಹೇಳ್ಬಿಡೋಣ.
ಹ್ಞೂ, ಎಲ್ಲ ಅಡ್ವರ್ಟೈಸ್ ಮಾಡಿ ಇಪ್ಪತ್ತೆಂಟನೇ ಜ ಜ ಇಪ್ಪತ್ತೆಂಟಿಗೆ ಅಲ್ಲಿ ಜಾತ್ರೆ.
ಕೋ ಅದೇ ಅದೇ ಹಾಂ.
ಹ್ಞೂ
ಇದು ಭಾರಿ ಜಾತ್ರೆ ಅಲ್ಲ ಇದು?
ಹ್ಞೂ, ಭಾರಿ ದೊಡ್ಡ ಜಾತ್ರೆ.
ಹೌದು, ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ.
ಹಾಂ.
ಹ್ಞೂ ದೊಡ್ಡ ಜಾತ್ರೆಗೆ ಎಲ್ಲ ವ್ಯಾಪಾರಸ್ಥರು ಬಂದವ್ರೆ.
ಚಿಕ್ಕಬಳ್ಳಾಪುರ ಜಿಲ್ಲೆಗಿದೆ ದೊಡ್ಡ ಜಾತ್ರೆ ಅನ್ಸುತ್ತಲ್ಲ?
ಹಾಂ ಚಿಕ್ಕಬಳ್ಳಾಪುರದಾಗ ಇದೆ ದೊಡ್ಡ ಜಾತ್ರೆ ಮಾಲು ಇದೆ, ಭಾರಿ ಉತ್ಸಾಹದಿಂದ ತರ್ತಾರಿತ್ತು.
ಹೌದೌದು. ಹಾಂ.
ಭಾರಿ ಉತ್ಸಾಹದಿಂದ ತರ್ತಾರಿತ್ತು.
ಹಾಂ.
ವ್ಯಾಪಾರಸ್ಥರು ಇದ್ದಾರೆ, ರೈತರು ಇದ್ದಾರೆ ಇಲ್ಲಿ.
ಅದೇ ಅದೇ.
ಹ್ಞೂ
ತಮ್ಮದು ಮೊಬೈಲ್ ನಂಬರ್ ಹೇಳೋಣ ಒಂದ್ಸರಿ.
double eight six one seven five zero five six nine.
Okay. ಹಾಂ, ಯಾಕೆ ಹೋಗ್ತೀರಾ ನೋಡ್ರಿ ಹಂಗೆ.
ಹಾಂ ಅದ ನಿಧಾನಕ್ಕಪ್ಪ
ಹಾಂ, ಸರಿ ಅಣ್ಣ, ಸಿಗೋಣ, ಸಿಗೋಣ, ಬನ್ನಿ ಸಿಗೋಣ.
ಹಾಂ, ಆಯ್ತಾ, ಮತ್ತೆ ಇನ್ನು ಬನ್ನಿ ಆ ಕಡೆ ನಮ್ಮ ದಾವಣಿ ದೊಡ್ಡ.
ಸ್ವಾಮಿ, ತಮ್ಮ ಹೆಸರು ಹೇಳೋಣ?
ಸರ್, ಸುರೇಶ್ ಬಿ ಬಿ ಅಂತ.
ಸುರೇಶ್ ಅವರು, ಯಾವ ಊರು?
ಹೌದು ಸರ್, ಪೈಪಾಳ್ಯ
ಪೈಪಾಳ್ಯ ಅಂತನಾ ಯಾವ ತಾಲೂಕು?
ಬಾಗೇಪಲ್ಲಿ ತಾಲೂಕು, ಮಿಟ್ಟೆಂಬರ ಹೋಬ್ಳಿ.
ಹಾಂ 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 ಈ ಈ ಜಾತ್ರೆನಲ್ಲಿ ಹಸುಗಳೇ ಕಡಿಮೆ, ನೀವು ಹಸುಗಳು ತಂದಿದ್ದೀರಾ, ಖುಷಿ ಆಗ್ತದೆ ನೋಡೋಕ್ಕೆ.
ಜುಲ್ಪಳ್ಳಿ ಪಂಚಾಯತಿ, ಪೈಪಾಳ್ಯ ಸರ್. ಹೌದೌದು ಸರ್.
ಎಲ್ಲ ಎತ್ತುಗಳೇ ಜಾಸ್ತಿ ಇಲ್ಲಿ?
ಹಾಂ, ಎತ್ತುಗಳೇ ಜಾಸ್ತಿ. ನಾವು ಯಾವಾಗಲೂ ಇವೇ ಮಾರ್ತೀವಿ ಸರ್.
ಹಸುಗಳೇ ಇದರಲ್ಲಿ ವ್ಯವಸಾಯ ಮಾಡ್ತೀರಾ?
ಹಸುಗಳೇ ಮಾರ್ತೀವಿ ಸರ್. ಹಾಂ, ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ವ್ಯವಸಾಯ ಕಮ್ಮಿ ಮಾಡ್ತೀವಿ, ಚೆನ್ನಾಗಿ ಸಾಕ್ತೀವಿ ಸರ್ ನಾವು.
ಹಾಂ ಎಷ್ಟೇ ಸೂಲು?
ಹ್ಞೂ ಸರ್, ಇದು ಎರಡನೇ ಸೂಲು ಸರ್ ಮೂರು ಎರಡನೇ ಸೂಲೆ ಸರ್.
ಎರಡನೇ ಸೂಲು. ಹೌದಾ?
ಹ್ಞೂ ಇದು ನಾಲ್ಕು ಕಲ್ಲು ಅದು ಹೊಸ ಕಡೆ, ಅದೂ ಹೊಸ ಕಡೆನೇ ಸರ್.
ಹಾಂ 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 ಹಾಂ.
ನಿಮ್ಮಲ್ಲಿ ಯಾವಾಗಲೂ ಹಸುಗಳು ಇದ್ದೇ ಇರ್ತಾವಾ?
ಸರ್, ಇದ್ದೇ ಇರ್ತಾವೆ ಸರ್.
ಹಾಂ, ಯಾರಾದ್ರು ಬೇಕು ಅಂದರೆ ಯಾವಾಗ ಎನಿ ಟೈಮು ಸಿಗ್ತವೆ?
ಹಾಂ ಕಳಿಸ್ಬೋದು ಸರ್, ಆಯ್ತು ಸರ್.
ಹಾಂ ಹಾಂ ಹಾಂ. ಆ
ಆರು ತಿಂಗಳು ಇರ್ತಾವೆ ಸರ್. ಮತ್ತೆ ಆರು ತಿಂಗಳು ನಾವು ಬೇರೆ ಕಡೆ ಬಿಜಾಪುರ ಡಿಸ್ಟ್ರಿಕ್ಟ್ ಬಿಸ್ನೆಸ್ ಹೋಗ್ತೀವಿ ಸರ್.
ಹೌದಾ?
ಹೌದು ಸರ್.
ಓಕೆ ಓಕೆ ಏನು ಬಿಸ್ನೆಸ್ಸು?
ಸರ್ ಹತ್ತು ಕಡೆ ನಾವು ಗಿಡಗಳು ಬಿಸ್ನೆಸ್ಸು ಸರ್ ನರ್ಸರಿ.
ಹಾಂ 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 ಓಕೆ, ನರ್ಸರಿ ಇದೆ.
ಹೌದೌದು ಸರ್.
ಓಕೆ, ಹಾಲು ಎಷ್ಟು ಹಿಂಡುತ್ತಾವಣ್ಣ ಇವು?
ಸರ್, ಇದು ಒಂದು ಮೂರು ಲೀಟ್ರ್ ಕೊಡ್ಬೋದು ಈ ಸರ್ತಿ, ಅದು ಒಂದು ಎರಡೂವರೆ ಸರ್.
ಮೂರು ಕೊಡುತ್ತಾ?
ಸರ್, ಈ ಇವಾಗ ಕೊಡ್ತಾರೆ ಸರ್ ಸಾಕಾಣಿಕೆ ಚೆನ್ನಾಗೈತಲ್ಲ ಎರಡನೇ ಸುಲು ಈ ಸರ್ತಿ ಕೊಡ್ತಾರೆ ಸರ್.
ಅದೇ ಎರಡನೇ ಸೂಲ್ಗೆ ಹಾಂ ಹಾಂ ಹಾಂ. ಹಾಂ, ನಾಟಿ ಹಸುಗಳು ಮೂರು ಸಹ ಮೂರು ಲೀಟ್ರ್ ಕೊಟ್ಟರೆ ಒಳ್ಳೆ.
ಈಗ ಸದ್ಯ ನಮ್ಮ ಮನೆಗೆ ಇದಾವೆ ಸರ್ ಮೂರು ಲೀಟ್ರ್ ಕೊಡೋದು.
ಹೌದಾ?
ಹೌದೌದು ಸರ್.
ಹಾಂ.
ಇದು ಸಾಕಾಣಿಕೆ ಹಂಗೆ ಸಾಕಿದ್ದೀವಿ ಈ ಸರ್ತಿ ಕೊಡ್ತಾರೆ ಸರ್.
ಅದೇ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ ಹೌದಾ?
ಹೌದು ಸರ್ ಹೌದೌದು ಸರ್. ಅದು ಎರಡೂವರೆ ಅಂತೂ ಕೊಡ್ತಾರೆ ಸರ್ ಅದು ಹ್ಞೂ ಒಂದೂವರೆ ಲೀಟ್ರ್ ಅದು ಕೊಡ್ಬೋದು ಸರ್.
ಹೌದಾ ಹಾಂ ಹಾಂ ಹಾಂ.
ನಾವು ಸಾಕಿರೋದು ಅದ್ರ ಮೇಲೆ ಡಿಪೆಂಡ್ ಹೌದು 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 ಸರ್
ನಾವು ಸಾಕೋದ್ರ ಮೇಲೆ ಹೋಗುತ್ತೆ ಸಾಕಾಣಿಕೆ ಮೇಲೆ ಆ, ಎಲ್ಲ ಅಲ್ಲೂ ಮನೆಗೆ ಅಲ್ವಾ?
ಸರ್, ಮನೆಗೆ.
ಅದೇ.
ಮನೆಗೆ ಕರುಗಳಿಗೆ ನಾವು. ಹ್ಞೂ ಹೌದೌದು ಸರ್, ಆರು ತಿಂಗಳಿಗೆಲ್ಲ ಒಂದು ಮೂವತ್ತು ಸಾವಿರ ಮಾರ್ಬೇಕು ಸರ್ ಕರು.
ಕರುಗಳಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕರ್ಕೊಂಡು. ಹೌದೇನು?
ಹೌದು ಸರ್.
ಹಾಂ ಹಾಂ ಹಾಂ.
ಈಗ ನಾವು ಮಾರಿದ್ರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ, ಅದು ಏನಕ್ಕೂ ಬರಲ್ಲ.
ಹೌದು.
ನಾವು ಟೀ ಕುಡಿಯೋಕ್ಕೆ ಮುಗ್ದೋಗ್ತದೆ.
ಹೌದು.
ಆರು ತಿಂಗಳಿಗೆ ಕರು ದೊಡ್ಡದಾಯ್ತಪ್ಪ ಅಂದರೆ ಮೂವತ್ತು ಸಾವಿರ ಬರ್ತದೆ ಸರ್ ಆ ಥರ ಹ್ಞೂ ಎರಡು ಕರು ಹಾಕಿದ್ವಪ್ಪ ಅಂದರೆ ಒಂದು ಐವತ್ತು ಸಾವಿರ ಬರ್ತದೆ ಸರ್ ಐದು ತಿಂಗ್ಳಿಗೆ ಆ ಥರ ಬರ್ತದೆ
ಕರೆಕ್ಟು ಕರೆಕ್ಟು. ಹೌದೌದು ಹೌದೌದು ಚೆನ್ನಾಗಿದೆ.
ಹೌದೌದು ಸರ್.
ಜಾಸ್ತಿ ರಿಸ್ಕ್ ಇರಲ್ಲ ಹೋರಿಗಳ ಥರ ಸಾಕಾಣಿಕೆ
ಹಾಂ ಇಲ್ಲ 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 ಸರ್, ಆರಾಮಾಗಿ ಸಾಕ್ಬೋದು ಸರ್ ಹ್ಞೂ ಸೀಮೆ ಹಸುಗಳ ಥರ ಇರಲ್ಲ.
ಆರಾಮಾಗಿ ಸಾಕ್ಬೋದು ಹಾಂ ಅದೇ.
ನೆಮ್ಮದಿಯಾಗಿರ್ತದೆ ಸರ್ ನಾವು ಕಟ್ಕೊಂಡು ಹೌದು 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 ಸರ್ ಹ್ಞೂ
ರೋಗಗಳು ಇರಲ್ಲ ಕಾಯಿಲೆಗಳು ಇರಲ್ಲ. ಇದೇ ಮೇವು ಹಿಂಗೆ ಹಾಕ್ಬೇಕು ಇದೇ ಅನ್ನೋದಿಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ
ಹಾಂ ಏನಿಲ್ಲ ಸರ್ ಹ್ಞೂ ಮೂರು ಟೈಮ್, ದಿನಕ್ಕೆ ಮೂರು ಟೈಮ್ ಹಾಕಿದ್ರೂ ಸಾಕು ಸರ್, ನಡೀತದೆ ಹ್ಞೂ
ಅದೇ ಅದೇ ಹಾಂ, ಚೆನ್ನಾಗಿದೆ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ
sir double seven six double zero two four nine four two.
ಯಾವ್ದು ಹಸು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ಬೋದು.
ಓಕೆ ಸರ್ ಮಾಡ್ಬೋದು ಆಯ್ತು ಸರ್.
ಹಳ್ಳಿಕಾರ ಹಸು ಬೇಕು ಅಂದರೆ.
ಅಲ್ಲಿ ಕಾರ್ ಬೇಕು ಅಂದ್ರೆ ನಾವು ಫೋನ್ ಮಾಡ್ತೀವಿ.
ಆಯ್ತಣ್ಣ ಆಯ್ತಣ್ಣ, ಆಯ್ತು.
Okay sir.
ಗೊಬ್ಬರ ಕಾಯಿಲೆ ಬಂದು ವಾಸಿ ಆಗಿದೆ ಈಗ.
ಇಲ್ಲ ರೇ ಇಲ್ಲ ಇಲ್ಲ ರೇ.
ಯಾವ ಅಣ್ಣ ಎಲ್ಲ ನೀವು?
ಬಾರ್ಲು ಬರ್ತೆ
ಹಾಂ ಹಾಂ, ಯಾವ ತಾಲೂಕು?
ಚಿಂತಾಮಣಿ ತಾಲೂಕು.
ದಾವಣಿ ತಾಲೂಕು. ಇವೆಲ್ಲ ಎಷ್ಟಲ್ಲು ಇವು?
ಅವು ಆರಲ್ಲ.
ಆರಲ್ಲು. ಇವೆಲ್ಲ ಎಷ್ಟಿದಾವೆ ರೇಟು?
ಇವು ಒಂದು ಹದಿನಾಲ್ಕು ಕೊಟ್ಟಿದ್ದೀವಿ.
ಕೊಟ್ರಾ? ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ.
ಬಂದಿದ್ದಾರೆ ಗಿರಾಕಿಗಳು? ಹಾಂ ಹಾಂ ಹಾಂ. ನಾಳೆಗೆಲ್ಲ ಫುಲ್ ಆಗ್ಬಿಡುತ್ತಲ್ಲ?
ಹ್ಞೂ, ನಾಳೆ ಅಲ್ಲ.
ನಾಳೆ ನಾಡ್ದು ಫುಲ್ಲು ವ್ಯಾಪಾರ.